ಎಲ್ರಿಗೂ ನಮಸ್ಕಾರ. ನಾನು ಉಷಾ ಶೆಟ್ಟಿ, Kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ, ಇಡ್ಲಿಯನ್ನ ನಾವೆಲ್ಲರೂ ಮಾಡಿರ್ತೀವಿ, ಸಾಂಬಾರು ಚಟ್ನಿ ಜೊತೆಗೆ ತಿಂದಿರ್ತೀವಿ. ಆದರೆ ಇವತ್ತು ಯಾವ್ದು ವಿಶೇಷ ಅಂದ್ರೆ ತೆಂಗಿನ ಹಾಲು ಜೊತೆಗೆ ಇಡ್ಲಿನ ಯಾವ ರೀತಿ ನಾವು ತಿನ್ನಬಹುದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಕೊಂಕಣಿಯಲ್ಲಿ ಇದಕ್ಕೆ ನಾರ್ಲಾ ರೋಸು ಅಂತಾರೆ. Idli ನಾರ್ಲಾ ರೋಸು. ನಾರ್ಲಾ ರೋಸ್ ಅಂದ್ರೆ ತೆಂಗಿನ ಹಾಲು ಬೆಲ್ಲದ ಜೊತೆಗೆ ಅದನ್ನ ಸೇರಿಸಿ ಅದನ್ನ ಯಾಲಕ್ಕಿ ಬಾಳೆಹಣ್ಣು ಹಾಕೊಂಡು ತಿಂದ್ರೆ Idli ಜೊತೆಗೂ ನಾವು ಅದನ್ನ ಉಪಯೋಗಿಸ್ಕೋಬಹುದು. ಬೇಕಾಗಿರೋ ಪದಾರ್ಥಗಳು ಬನ್ನಿ ನೋಡೋಣ. Idli ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಿದೆ. ಇದ್ರ ಜೊತೆಗೆ ತೆಂಗಿನ ಹಾಲಿಗೆ ಬೇಕಾಗಿರೋದು ತುರಿದಿರೋ ಹಸಿ ತೆಂಗಿನಕಾಯಿ, ತುರಿದಿಟ್ಕೊಂಡಿರೋ ಬೆಲ್ಲ, ಯಾಲಕ್ಕಿ ಪುಡಿ, ಆಮೇಲೆ ಕೊನೆಗೆ ಹೆಚ್ಚಿ ಹಾಕ್ಲಿಕ್ಕೆ ಸ್ವಲ್ಪ ಬಾಳೆಹಣ್ಣು, ಸ್ವಲ್ಪ ಚಿಟಿಕೆ ಉಪ್ಪು ರುಚಿಗೆ ಹಾಕ್ಕೋಬೇಕು. ಮಾಡುವ ವಿಧಾನ: ತೆಂಗಿನ ತುರಿನ ಮಿಕ್ಸರ್ನಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ನಲ್ಲಿ ನುಣ್ಣಗೆ ರುಬ್ಕೋಬೇಕು. ಇನ್ನೂ ನುಣ್ಣಗಾಗಿಲ್ಲ, ಇನ್ನೂ ಸ್ವಲ್ಪ ನುಣ್ಣಗಾಗಬೇಕು. ತುಂಬ ಅಂದರೆ ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಯಾಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ, ರುಚಿಗೆ ನೋಡಿಕೊಂಡು. ಸೊ ಕೆಲವೊಬ್ಬರು ತುಂಬ ಸ್ವೀಟ್ ಇಷ್ಟಪಡ್ತಾರೆ, ಕೆಲವೊಬ್ಬರು ಇಷ್ಟಪಡಲ್ಲ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಒಂದು ಚಿಟಿಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನ ಇನ್ನೊಂದು ಎರಡು ಸುತ್ತು ಮಿಕ್ಸರ್ನಲ್ಲಿ ಮಿಕ್ಸ್ ಮಾಡೋಣ. ಬೆಲ್ಲ ಮಿಕ್ಸ್ ಆಯಿತು. ಇನ್ನು ಇದನ್ನು ಬೌಲಿಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡೋಣ. ಸಾಂಬಾರು ಯಾವ ಹದಕ್ಕಿರುತ್ತೋ ಆ ಹದಕ್ಕೆ ನಾವು ತೆಂಗಿನ ಹಾಲನ್ನು ರೆಡಿ ಮಾಡ್ಕೊಳ್ತಿದ್ದೀವಿ. ಇನ್ನು ಇದಕ್ಕೆ ಬಾಳೆಹಣ್ಣನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ತುಂಬ ಬಾಳೆಹಣ್ಣು ಬೇಡ, ಎರಡು ಬಾಳೆಹಣ್ಣಿದ್ರೆ ಸಾಕು. ನೋಡಿ ಎಷ್ಟು ಈಸಿಯಾಗಿ ತೆಂಗಿನ ಹಾಲು ರೆಡಿ ಆಯಿತು.
ಈಗ Idli ಮತ್ತು ತೆಂಗಿನ ಹಾಲು ಅಂದರೆ Idli ಕೊಂಕಣಿ ಸ್ಟೈಲ್ನಲ್ಲಿ ನಾರ್ಲಾ ರೋಸು ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡೋಣ. ಇದು ಊಟದ ಟೈಮಿಗೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಸಾಂಬಾರು ಚಟ್ನಿ ಇಷ್ಟಪಡಲ್ಲ, ಅವಾಗ ನಾವು ಈ ಥರ ತೆಂಗಿನ ಹಾಲನ್ನು ಮಾಡಿ ಅದನ್ನು Idli ಜೊತೆಗೆ ಅವ್ರಿಗೆ ಕೊಟ್ಟರೆ ತುಂಬ ಲೈಕ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಇದನ್ನು ನೀವು ಒಂದ್ಸಲ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.